ಸರ್ವೇಪಿ ಸುಖಿನಃ ಸಂತು. ಇಂದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಕೃಷ್ಣ ಪಕ್ಷೆ. ಇಂದು ಮಾರ್ಚ್ ಇಪ್ಪತ್ತೈದನೇ ತಾರೀಕು ಏಕಾದಶಿ. ಏಕಾದಶಿಯ ಮಹಾತ್ಮೆಯ ಬಗ್ಗೆ ಈಗಾಗಲೇ ನಾವು ಪ್ರಸಾರ ಮಾಡಿದ್ದೇವೆ. ಮತ್ತು ಇಂದು ಇಪ್ಪತ್ತೈದನೇ ತಾರೀಕು ಶ್ರವಣ ನಕ್ಷತ್ರ. ಇಂದಿನ ಭವಿಷ್ಯವನ್ನೆಲ್ಲ ರಾಶಿಗಳಿಗೂ ತಿಳ್ಕೊಳ್ಳೋಣ ಬನ್ನಿ. ಇಂದು ಶ್ರವಣ ನಕ್ಷತ್ರ ಆಗಿರುವುದರಿಂದ ಮಕರ ರಾಶಿಯಲ್ಲಿ ಚಂದ್ರ ಮಂಗಳ ಯೋಗ ಪ್ರಾಪ್ತಿಯಾಗ್ತಾ ಇದೆ. ಇದರಿಂದ ಮಕರ ಮತ್ತು ಕರ್ಕ ರಾಶಿಗಳಿಗೆ ಅತ್ಯುತ್ತಮವಾದಂತಹ ಫಲ ಪ್ರಾಪ್ತಿಯಾಗ್ತಾ ಇದೆ. ಮಕರ ರಾಶಿಗಂತೂ ತುಂಬಾನೇ ಒಳ್ಳೆಯ ಫಲ, ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು. ಆದರೂ ಕೂಡ ಇದರಿಂದ ಸ್ವಲ್ಪ ಎಲ್ಲವನ್ನು ನಾನು ಸಾಧಿಸಿಬಿಡಬಹುದು ಅನ್ನುವಂತಹ ಒಂಚೂರು ಹುಂಬತನಕ್ಕೆ ಇದು ಎಡೆಗೊಡಬಹುದು. ಅದು ಆಗದಂತೆ ನೀವು ನೋಡಿಕೊಳ್ಳಬೇಕು. ಮೇಷ, ಮಿಥುನ, ತುಲಾ ಹಾಗೂ ಕುಂಭರಾಶಿಗಳಿಗೆ ಇಂದು ವಿಷಮ ಫಲವನ್ನು ಹೇಳ್ತೇವೆ. ಇದರ ಅರ್ಥ ಏನು ಅಂತಂದರೆ, ಮುಖ್ಯವಾದಂತಹ ನಿರ್ಧಾರಗಳನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತಹ ಅತಿ ಮುಖ್ಯವಾದಂತಹ ನಿರ್ಧಾರಗಳಲ್ಲಿ ಇಂದು ನೀವು ಮುಂದೆ ಹೋಗಿ ಯಾವುದನ್ನು ಮಾಡಬಾರದು. ಬೇರೆಯವರು ಹೇಳೋದನ್ನು ಕೇಳಬೇಕು ಮತ್ತು ನಿಧಾನವಾಗಿ ಕುಟುಂಬದ ಭವಿಷ್ಯದ ಬಗ್ಗೆ, ಹಣಕಾಸಿನ ವೆಚ್ಚ ವ್ಯಯಗಳ ಬಗ್ಗೆ ಸರಿಯಾದ ಕೂಲಂಕುಷವಾಗಿ ಎಲ್ಲದನ್ನು ಪರಿಶೀಲಿಸಿ ನಿರ್ಧಾರಗಳನ್ನು ಮಾಡಿದರೆ ಒಳ್ಳೆಯದು. ಇಲ್ಲದಿದ್ದರೆ ಮನಸ್ಸಿಗೆ ನೆಮ್ಮದಿ ಖಂಡಿತವಾಗಲೂ ಕಡಿಮೆಯಾಗಬಹುದು. ವೃಷಭ, ಕನ್ಯಾ, ಧನು ಈ ಮೂರು ರಾಶಿಗಳಿಗೆ ಇಂದು ಮಿಶ್ರ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ನಿಮಗೆ ಒಳ್ಳೆಯದು ಆಗ್ತಾ ಇರುತ್ತೆ, ಮತ್ತೆ ಸ್ವಲ್ಪ ಬೇರೆಯವರಿಂದ ತೊಂದರೆಗಳು ಆಗಬಹುದು. ಎರಡು ಮೂರು ದಿನಗಳ ಹಿಂದೆ ಏನೂ ತೊಂದರೆ ನಡೀತಾ ಇಲ್ಲ, ಎಲ್ಲ ಸರಿಯಾಗಿದೆ ಅಂದರೆ ಸರಿಯಾಗೇ ನಡೆದುಕೊಂಡು ಹೋಗುತ್ತೆ. ಆದರೆ ಏನೋ ಒಂದು ಒಳ್ಳೆಯದು ಇವತ್ತಾಗತ್ತೆ ಅಂತ ನೀವು ಅಂದುಕೊಂಡಿದ್ರೆ ಅದು ಆಗದೇ ಇರಬಹುದು. ಆದ್ದರಿಂದ ಅತ್ಯುತ್ತಮ ಫಲ ಇವತ್ತು ಇಲ್ಲ, ಎಕ್ಸ್ಪೆಕ್ಟೇಷನ್ಗಳು ಇಂದು ಬೇಡ. ಇದಾದ ನಂತರ ಮೀನ, ಕರ್ಕ, ಸಿಂಹ, ವೃಶ್ಚಿಕ ಹಾಗೂ ಮಕರ ರಾಶಿಗೆ ಮುಂಚೆ ಹೇಳಿದಂತೆ ಬಹಳ ಒಳ್ಳೆಯ ಫಲವನ್ನು ಹೇಳ್ತಾ ಇದ್ದೇವೆ. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಮನಸ್ಸಿಗೆ ನೆಮ್ಮದಿ ಮತ್ತು ಬೇರೆಯವರಿಂದ ಇವತ್ತು ನಿಮಗೆ ಬೇಕಾದದ್ದು ಪ್ರಾಪ್ತಿಯಾಗತ್ತೆ. ತೀರಾ ಅತಿಯಾಗಿ ಬೇರೆಯವರನ್ನ ಏನು ಕೇಳಲಿಕ್ಕೆ ಹೋಗಬೇಡಿ. ಅವರಾಗವರೇ ನಿಮಗೆ ನಿಮಗೆ ಬೇಕಾಗಿದ್ದೆಲ್ಲವನ್ನು ಮಾಡಿ ತಂದು ಕೊಡ್ತಾರೆ. ಸಣ್ಣ ಸಣ್ಣ ವಿಷಯಗಳಲ್ಲೂ ಕೂಡ ಮನಸ್ಸಿಗೆ ನೆಮ್ಮದಿ. ಇನ್ವೆಸ್ಟ್ಮೆಂಟ್ ಕಾರ್ಯಕ್ಷೇತ್ರದಲ್ಲಿ ಇವತ್ತು ಹಣಕಾಸಿನೊಂದಿಗೆ ಡೀಲ್ ಮಾಡ್ತಾ ಇರೋರು, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಇರಬಹುದು, ಕಮಿಷನ್ ಬೇಸ್ಡ್ ಬಿಸ್ನೆಸ್ ಮಾಡ್ತಾ ಇರಬಹುದು, ಅಥವಾ ಕಮಾಡಿಟಿ ಎಕ್ಸ್ಪೋರ್ಟ್ ಯಾರು ಮಾಡ್ತಾ ಇದ್ದೀರಿ, ಕಮಾಡಿಟಿ ಟ್ರೇಡಿಂಗ್ ಮಾಡ್ತಾ ಇರೋರಿಗೆ ಇಂದು ಒಳ್ಳೆಯ ದಿನ ಆಗಿರುತ್ತೆ, ಪ್ರಾಫಿಟ್ ಬರುತ್ತೆ. ಇವತ್ತು ಒಂದೇ ದಿನ ಟ್ರೇಡಿಂಗ್ ಮಾಡಿ, ನಾಳೆಯ ದಿನ ಈ ಫಲಗಳು ನಿಮಗೆ ಪ್ರಾಪ್ತಿಯಾಗೋದಿಲ್ಲ. ಹುಷಾರಾಗಿ ಟ್ರೇಡಿಂಗ್ ಮಾಡಬೇಕು. ನಾಳೆ ಪುನಃ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಗೀತಾ ಶ್ಲೋಕಗಳನ್ನು ಮನನ ಮಾಡಿ. ಎಲ್ಲರಿಗೂ ಶುಭಮಸ್ತು.